ಈಗ ನಾನು ಮುಚ್ಕೊಂಡು ಹಿಂದೆ ಮುಂದೆನೋ ಯಾಕೆ ಮಾತಾಡಲಿ? ನಾನೊಬ್ಬ ಆರ್ ಎಸ್ ಎಸ್ ಕಾರ್ಯಕರ್ತ. ನನ್ನ ಕರ್ತವ್ಯ ನನ್ನ ಒಂದು ಪತ್ರಿಕೆಗಳು ಅಥವಾ ಯಾವುದ್ಯಾವುದು ಅಂಶಗಳಿದ್ದಾವೆ ಅದ್ರ ಪರವಾಗಿ ನಾನು ಮಾತಾಡಬೇಕಾದ್ದು ನನ್ನ ಧರ್ಮ. ಹೊಸದಿಗಂತ ನಮ್ಮ ಸಂಘಟನೆಯ ಪತ್ರಿಕೆ, ವಿಕ್ರಮ ನಮ್ಮ ಸಂಘಟನೆಯ ಪತ್ರಿಕೆ. ಅದರ ಬಗ್ಗೆ ನಾನು ಮಾತಾಡಿದಾಗ ನ್ಯಾಚುರಲ್ ಆಗಿ ಪಾಪ ಬೇರೆಯವ್ರಿಗೆ ಹರ್ಟ್ ಆಗ್ಬೋದು. ನಾನು ಸಿನಿಮಾ ರಂಗದಲ್ಲಿ ಸುಮಾರು ನಲವತ್ತು ವರ್ಷ ಕೆಲಸ ಮಾಡಿದ್ದೀನಿ. ಬಹುತೇಕ ಎಲ್ಲ ಮಾಧ್ಯಮದ ಮಿತ್ರರಿಗೆ ಗೊತ್ತಿದೆ ನಾನೇನಂತ. ಬಟ್ ಒಂದು ವಿಷಯವನ್ನು ಇದನ್ನು ಇಟ್ಕೊಂಡ್ಬಿಟ್ಟು jaggesh darshan ಫ್ಯಾನ್ಸ್ಗೆ ಕಾಗೆ ಹಾರಿಸ್ಬಿಟ್ಟ, ಬಟಾ ಬಯಲಾದ, ಯಾವುದಿದು? ಏನು ಏನು ಬಟಾ ಬಯಲು ಮಾಡೋಕ್ಕೆ ನಾನೇನು ರಾಬರಿ ಮಾಡಿದ್ದೀನ, ಕಳ್ತನ ಮಾಡಿದ್ದೀನ, ಅಥವಾ ಹೆದರ್ಕೊಂಡು ಯಾರಿಗಾದರೂ ಬಚ್ಚಿಕೊಂಡು ಕೂತಿದ್ದೀನ? ನಿನ್ನೆ ಬಂದಂಥ ಹುಡುಗರಿಗೆ ಅವರ ಮುಂದೆನೇ ಕೂತ್ಕೊಂಡು ಮಾತಾಡದೆ ತಾನೇ ನಾನು ಓಡೋಗ್ಬಿಟ್ನ ನಾನೆಲ್ಲಾದರೂ. ನಿನ್ನೆ ಕೂಡ ರಾತ್ರಿ ಆ ಹುಡುಗರು ನಮ್ಮ ರಾಜು ಅನ್ನೋ ಸ್ನೇಹಿತರ ಮುಖಾಂತರ ನಿನ್ನೆ ಬಂದವರೆಲ್ಲ ನನ್ನ ಹತ್ರ ಮಾತಾಡಿದ್ದಾರೆ ರಾತ್ರಿ ಫೋನಲ್ಲಿ. ನಿಮಗೆ ನನ್ನ ಒಂದು ವಿನಂತಿ ಇಷ್ಟೇ, ಯಾವುದೋ ಒಂದು ಸಣ್ಣ ವಿಷಯನ ಇಟ್ಕೊಂಡು jaggesh ಗೆ ಅಪಮಾನ ಮಾಡಿಬಿಟ್ವಿ ನಾವು, ಅಪಮಾನ ಮಾಡ್ತಾ ಇದ್ದೀವಿ ಅಂತ ನಿಮಗೆ ಅನಿಸಿದ್ರೆ ನನಗೆ ಅದರಿಂದ ಯಾವ ನೋವು ನಷ್ಟವೂ ಇಲ್ಲ ನನಗೆ. ನಾನು ಅದರಲ್ಲಿ ಮಾತಾಡೋವಂಥ ಸಮಯದಲ್ಲಿ ನಾನು ಏನಂತ ಮಾತಾಡಿದ್ದೀನಿ? ಯಾವುದಾದ್ರೂ ಆಸ್ತಿ ಹೊಡೆಯೋಣ ಅಂತ ಮಾತಾಡಿದ್ದೀನಾ, ಅಥವಾ ಯಾವುದಾದ್ರೂ ಕಾಂಟ್ರಾಕ್ಟ್ ಮಾಡ್ತೀನಿ ಅಂತ ಮಾತಾಡಿದ್ದೀನಾ, ಅಥವಾ ಕೋಟ್ಯಾಂತರ ರೂಪಾಯಿ ವಂಚನೆ ಮಾಡೋಣ ಅಂತ ಮಾತಾಡಿದ್ದೀನಾ, ಅಥವಾ ಯಾರಿಗಾದರೂ ನೋವು ಕೊಡೋಣ ಅಂತ ಮಾತಾಡಿದ್ದೀನಾ, ಅಥವಾ ಯಾರಿಗಾದರೂ ಮರ್ಡ್ರು ಮಾಡೋಣ ಅಂತ ಮಾತಾಡಿದ್ದೀನಾ, ಅಥವಾ ಈ ಕನ್ನಡದ ನೆಲಕ್ಕೆ ಅವಮಾನ ಮಾ ಆಗುವಂಥ ಮಾತುಗಳನ್ನ ಮಾತಾಡಿದ್ದೀನಾ? ಏನು ಮಾತಾಡಿದ್ದೀನಿ ನಾನು? ನಾನು ಮಾತಾಡಿರೋದು ನನ್ನ ಆರ್ ಎಸ್ ಎಸ್ ಪತ್ರಿಕೆ, ಆ ಪತ್ರಿಕೆ ಹೆಸರು ಹೊಸ ದಿಗಂತ. ನೂರು ಸರಿ ಹೇಳ್ತೀನಿ ಹೊಸ ದಿಗಂತ, ನೂರು ಸರಿ ಅಲ್ಲ ಸಾವಿರ ಸರಿ ಹೇಳ್ತೀನಿ ಹೊಸ ದಿಗಂತ ನಮ್ಮ ಪತ್ರಿಕೆ. ಆ ಪತ್ರಿಕೆಗೆ ನಾವು ಪ್ರಚಾರ ಕೊಡಬೇಕಾದ್ದು ನಮ್ಮ ಧರ್ಮ. ಮಾಡಪ್ಪ ಅಂತ ನನ್ನ ಒಬ್ಬ ಖಾಸಗಿಗೆ ಮಾತಾಡಿದವನಿಗೆ ನಾನು ಹೇಳಿದ್ದೇನೆ ವಿನಃ ನಿಮ್ಮ ಟಿ ವಿನಲ್ಲಿ ಬಂದು ಹೇಳಿರಲಿಲ್ಲ, ಅಥವಾ ನಿಮಗೆ ನಾನು ಅವಮಾನ ಮಾಡಿರಲಿಲ್ಲ, ಅಥವಾ ನಾನು ಯಾರಿಗೂ ನಾನು ಅಪಪ ಅಪಚಾರ ಮಾಡಿರಲಿಲ್ಲ. ನಾನು ಹೇಳಿದ್ದೀನಿ, ಏನು ತಪ್ಪಿದೆ? ಒಂದು ಖಾಸಗಿಯಾಗಿ ಮಾತಾಡುವಂಥ ವಿಚಾರಧಾರೆಗಳನ್ನ ಇವತ್ತು ಸಾರ್ವಜನಿಕ ಮಾಡಿ ಮಾತಾಡುವಂಥ ಒಂದು ಕುತಂತ್ರ ವ್ಯವಸ್ಥೆಗಳು ಇವತ್ತು ನಮಗೆ ಮೀಡಿಯಾಗಳಲ್ಲಿ ಇದ್ದಾವೆ ಅಂತ ಅಂದಿದ್ದ ತಕ್ಷಣ ನಾನು ಹೆದರ್ಕೊಂಡು ಮನೇಲಿ ಕೂತ್ಕೋತೀನಿ ಅನ್ನೋ ಭಾವನೆ ಬೇಡ. ನಾನು ತಪ್ಪೇ ಮಾಡಿಲ್ಲ, ಯಾಕೆ ಹೆದರ್ಕೊಳ್ಳಿ? ನಿಮಗೆ ಚೆನ್ನಾಗಿ ನೆನಪಿರಲಿ, ಕನ್ನಡಪ್ರಭ ಪತ್ರಿಕೆಗೆ ನಾನು ಹೇಳ್ತಾ ಇದ್ದೀನಿ, ನನ್ನ ನಲವತ್ತು ವರ್ಷದಿಂದ ನಾನು ಓದೋ ಪತ್ರಿಕೆ ಕನ್ನಡ ಪತ್ರಿಕೆ, ಕನ್ನಡಪ್ರಭ. ನನ್ನ ಮನೆಯಲ್ಲಿ ಇಂಥ ಒಂದು ಅಭಿಮಾನ ಇಟ್ಟ ನನಗೆ ನಿಮ್ಮ ಪತ್ರಿಕೆಯಲ್ಲಿ jaggesh ಬ ಬಗ್ಗೆ ಬಂದು ಕಾಗೆ ಆರಿಸ್ಬಿಟ್ಟ, ಆಮೇಲೆ ಯಾರೋ ಅವರು ಘೇರಾವ್ ಮಾಡಿಬಿಟ್ರು, ನಾನು ಇವಾಗ ತಪ್ಪಾಗಿ ಮಾತಾಡಿದೆ, ನಾನು ಒಬ್ಬ ಹಿರಿಯನಾಗಿ ಇದನ್ನು ತಿಳಿಗೊಳಿಸ್ಬಿಡೋಣ, ದೊಡ್ಡ ವಿಚಾರ ಅಲ್ಲ ಅಂತ. ರೇ ಜ್ಞಾಪಕ ಇಟ್ಕೊಳ್ರಿ, ನಾನು ಕನ್ನಡ ಚಿತ್ರಕ್ಕೆ ಕಾಲಿಟ್ಟಾಗ ಯಾವನೂ ಹುಟ್ಟಿರಲಿಲ್ಲ. ಯಾರು ನೀವು ಸೋಕಾಲ್ಡು ನೀವು ಜಾಲರ ಹಿಡಿತಾ ಇದ್ದೀರಲ್ಲ ಅವ್ರು ಯಾರೂ ಹುಟ್ಟಿರಲಿಲ್ಲ. ನೀವು ಯಾರು ಬಕೆಟ್ ಹಿಡಿತಾ ಇದ್ದೀರಲ್ಲ ಅವ್ರು ಯಾರೂ ಹುಟ್ಟಿರಲಿಲ್ಲ. ಎಂಬತ್ತನೇ ದಶಕದಲ್ಲಿ ಸಿನಿಮಾ ರಂಗಕ್ಕೆ ಬಂದವನ್ರಿ ನಾನು. ನಾನು ರಾಜ್ಕುಮಾರ್ ಅಂತವ್ರು, vishnuvardhan, ambarish, ಪ್ರಭಾಕರು, ಶಂಕರ್ನಾಗು, ಅನಂತ್ನಾಗು ಅವ್ರ ಜೊತೆ ಹೆಜ್ಜೆ ಹಾಕ್ದವನು ನಾನು, ಅವ್ರ ಜೊತೆ ಮಾತಾಡ್ದವನು ನಾನು, ಬದುಕ್ದವನು ನಾನು, ನಕ್ಕದವನು ನಾನು, ಹತ್ತವನು ನಾನು. ಇವತ್ತು ನಾನೇನಾದರೂ ಈ ಜಾಗದಲ್ಲಿ ನಿಂತಿದ್ದೀನಿ ಅಂದರೆ ನಿಮ್ಮ ಯಾರಿಂದ ಅಲ್ಲ, ನನಗೆ ಕನ್ನಡಿಗರಿಂದ, ಕನ್ನಡಿಗರ ಪ್ರೀತಿ ಹೃದಯದಿಂದ. ನಾನು ಇವತ್ತವರೆಗೂ ಕೂಡ ನನ್ನ ಎಡಗಾಲನ್ನು ಕೂಡ ನಾನು ಬೇರೆ ಭಾಷೆಗಿಟ್ಟಿಲ್ಲ. ಯಾವ ಭಾಷೆಯವ್ರಿಗೂ ಕೂಡ ನಾನು ಜಾಲರ ಹೊಡೆದಿಲ್ಲ. ಯಾವ ಭಾಷೆಯನ್ನು ಕಟ್ಕೊಂಡು ನನಗೇನಾಗಬೇಕಾಗಿಲ್ಲ. ಕನ್ನಡ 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 ಅಂತ ಸತ್ತಿದ್ದೀನಿ, ಮುಂದೆನೂ ಸಾಯ್ತೀನಿ ನಾನು. ನನಗೆ ಬಂದು ಅವಮಾನ ಮಾಡ್ತೀರಾ ನೀವು? ಕಾಗೆ ಆರಿಸ್ತಾನೆ jaggesh ಅಂತ. ನನ್ನ ಬದುಕಲ್ಲೇ ನಾನು ಕಾಗೆ ಆರಿಸಂಗಿದ್ದಿದ್ರೆ ಇಪ್ಪತ್ತು ಸರಿ ನಾನು ಎಮ್ ಎಲ್ ಎ ಆಗ್ತಿದ್ದೆ, ಇಪ್ಪತ್ತು ಸರಿ ಮಂತ್ರಿ ಆಗ್ತಿದ್ದೆ ನಾನು. ಬಕೆಟ್ ಹಿಡಿದ್ರೆ, ಬೂಟ್ ನೆಕ್ಕಿದ್ರೆ ನಾನು ನೂರಾರು ಪೋಸ್ಟ್ಗಳನ್ನ ತಗೊಂತಾ ಇದ್ದೆ ನಾನು. ಇವತ್ತು ನಾನು ಬಹಳ ಸ್ವಾಭಿಮಾನಿಯಾಗಿ ಬದುಕ್ತಾ ಇರೋದು ಯಾತಕ್ಕೆ ಅಂತ ಅಂದರೆ ಈ ಥರ ನಿಮ್ಮಲ್ಲಿ ಈ ಮಾತನ್ನ ಕೇಳಕ್ಕಲ್ಲ. ಅಗಾಧವಾದ ಗೌರವ ಇದೆ ನಮಗೆ. ಇವತ್ತು ಮಾಧ್ಯಮ ಅಂತ ಅಂದರೆ ಇವತ್ತು ಒಂದು ಅವಿಭಾಜ್ಯ ಅಂಗ, ಸತ್ಯವನ್ನ ಜನಕ್ಕೆ ತಿಳಿಸುವಂಥ ಒಂದು ಅಂಗ ಅದು. ಮಾಧ್ಯಮ ಹೆಂಗಿರ್ಬೇಕು ಅಂತ ಅಂದರೆ ತಂದೆ ಸಮಾನರಾಗಿರ್ಬೇಕು, ತಾಯಿ ಸಮಾನರಾಗಿರ್ಬೇಕು, ಏನ್ ನಡೆದಿದೆ ಅಂತ ತಿಳ್ಕೋಬೇಕು. ಯಾರು ಗೇರವ್ ಮಾಡಿದ್ರ ಅಲ್ಲಿ ನನ್ಗೆ ಯಾರು ಹೊಡೆಯಕ್ಕೆ ಬಂದಿದ್ರ ಆಗತ್ತೇನ್ರಿ ನನ್ನ ಮೈನಾ ಮುಟ್ಟಕ್ಕೆ ಅವನ ಕೈಲಾದ್ರಿ ಕರ್ನಾಟಕದಲ್ಲಿ? ಏನ್ ಮಾತಾಡ್ತೀರಿ ನೀವು? ಕಾಗೆ ಆರಿಸ್ಬಿಟ್ಟ Jaggesh, it's not the word. Kannadaprabha ಅಂತ ಮಹಾನ್ ಪತ್ರಿಕೆ ಎಲ್ಲ ಬಳಸುವಂಥದ್ದು ಇದು. ಈ ಪತ್ರಿಕೆಗೆ ದೊಡ್ಡ ಇತಿಹಾಸ ಇದೆ. ಎಂತೆಂಥ ಮಹಾನ್ ಸಾಧಕರು ಇಲ್ಲಿ ಸಾಧನೆ ಮಾಡಿದ್ದಾರೆ. ಗೋಲಿ ಆಡೋ ಹುಡುಗರ ಥರ ಎಲ್ಲ ನೀವೆಲ್ಲ ಇದ್ದ ಅಂತಂದ್ರೆ ಎಷ್ಟ್ರೀ ವಯಸ್ಸು ನನಗೆ? ಐವತ್ತೆಂಟು ವರ್ಷ ನನಗೆ. ನಾನು ನಿಮ್ಮ ಸಮಾನವಾಗಿ ಬಂದು ನಿಂತ್ಕೊಂಡು ಮಾತಾಡೋಕ್ಕಲ್ಲ. ಆದರೆ ಒಂದು ನಾನು ಆವಿಷ್ಕಾರಕ್ಕೆ ಒಂದು ಧನ್ಯವಾದನ ಅರ್ಪಿಸ್ತೀನಿ. ಇವತ್ತು ನಾನು ಏನೇ ಒಂದು ಮಾಡಬೇಕು ಅಂದರೆ ಒನ್ ಸೈಡ್ ಇಲ್ಲ. ಇವತ್ತು ನೀವು ಟಿ ವಿನಲ್ಲಿ ಹಾಕಿದ್ರೆ, ಪೇಪರಲ್ಲಿ ಹಾಕಿದ್ರೆ ನಂಬೋದಕ್ಕೆ ಜನ ಒನ್ ಸೈಡ್ ಇಲ್ಲ. ಅದು ಯಾವುದೇ ಕಾರಣಕ್ಕೂ ಇಲ್ಲ. ಸತ್ಯ ಹೇಳೋದಕ್ಕೆ ಇವತ್ತು ಈ ಮೀಡಿಯಾ ಇದೆ, ಸೋಷಿಯಲ್ ಮೀಡಿಯಾ ಇದೆ. ಇದನ್ನು ಸರಿಯಾಗಿ ಬಳಸ್ದ ಅಂತ ಅಂದರೆ ಏನು ಬೇಕಾದ್ರೂ ಅರ್ಥ ಆಗ್ತದೆ. ಭಾಳ ದೊಡ್ಡ ತಪ್ಪು ಮಾಡಿದ್ರಿ ನೀವು. ನಾನು ಮಾಧ್ಯಮವನ್ನ ಎಷ್ಟು ಗೌರವಿಸ್ತೀನಿ ಅಂತ ಅಂದರೆ ನಿಮಗೆ ನೆನಪಿದೆಯೇನ್ರಿ? ಎಂತೆಂಥ ನಟರು ಎಂತೆಂಥ ಮಾತಾಡಿದ್ದಾರೆ ನಿಮ್ಮ ಪತ್ರಿಕೆಗಳ ಬಗ್ಗೆ. ಅವಾಗೆಲ್ಲ ನಾನೇ ಅಲ್ವಾ ಅವ್ರ ಬುದ್ಧಿ ಹೇಳಿದ್ದು, ನಾನೇ ಅಲ್ವಾ ಅವ್ರ ಜೊತೆ ಇದ್ದಿದ್ದು. Is the way you behave, is the way you respect a senior artist in Karnataka. ಇಡೀ ಎಲ್ಲ ಅನ್ಯ ಭಾಷಿಗರೆಲ್ಲ ಬಂದು ಕರ್ನಾಟಕನ ದಬ್ಬಾಳಿಕೆ ಮಾಡ್ತಿದ್ದಾರೆ. ಇವತ್ತು ನಮ್ಮ ಎಲ್ಲ ಕನ್ನಡದ ಮಕ್ಕಳುಗಳನ್ನ ಬೆಳೆದಿರೋ ಥರ ತುಳಿತಾ ಇದ್ದಾರೆ. ಇವತ್ತು ನಮ್ಮವ್ರಿಗೆಲ್ಲ ಬಂದು ಪರಭಾಷೆನಲ್ಲಿ ಮಾತಾಡಿಸುವಂಥದ್ದು ಮಾಡುವಂಥದ್ದು ಪ್ರಚೋದನೆ ಕೊಡ್ತಾ ಇದ್ದಾರೆ. ಅಲ್ಲಿಗೆ ಹಾಳಾಗೋಗಲ್ಲ ಈ ಕನ್ನಡ ಇಂಡಸ್ಟ್ರಿ. ಯಾರು ಹೇಳೋರು ಇಲ್ಲೋ ಕೇಳೋರಿಲ್ವಾ? ರಾಜ್ಕುಮಾರ್ ಅವರು ಸತ್ತ ಮಾರನೇ ದಿನ, ambarish ಅವರು ಸತ್ತ ಮಾರನೇ ದಿನ, vishnuvardhan ಸತ್ತ ಮಾರನೇ ದಿನ ಕನ್ನಡದ ಸ್ವಾಭಿಮಾನವೂ ಸಾಯ್ತಾ ಇದೆ. ನೆನಪಿಟ್ಕೊಳ್ಳಿ, ಉಳಿದಿರೋದು ನಾವು ಮೂರ್ನಾಲ್ಕು ಜನ ಅಷ್ಟೇ ಮಾತ್ರ. ನಾನೊಬ್ಬ, shivarajkumar ಒಬ್ಬ, ರವಿಚಂದ್ರನ್ ಒಬ್ಬ, ರಮೇಶ್ ಒಬ್ಬ. ನಾವು ಸತ್ತ ಮೇಲೆ ನಮ್ಮ ತಿಥಿ ಮಾಡಿ ಆನಂದ ಪಡಿ, ಸಂತೋಷ ಪಡಿ ನೀವೆಲ್ಲರೂ.
I feel ashamed on you people. ನನಗೆ ಭಾಳ ನೋವು ಕೊಟ್ಟಿದ್ದೀರಿ ನೀವು. ನಾನು ಒಬ್ಬ ದೀಕ್ಷೆ ಆಗಿರುವಂಥ ಮನುಷ್ಯ ರೀ. ಮಠ ಮಾನ್ಯಗಳು, ದೇವರು ದಿಂಟ್ರು ಅಂತ ಪೂಜೆ ಮಾಡಿಕೊಂಡು ನಾನಾಯ್ತು, ನನ್ನ ಬದುಕಾಯ್ತು, ನನ್ನ ಸಂಸಾರ ಆಯಿತು ಅಂತ ಇರೋನು. ನನಗೆ ಅವಕಾಶ ಕೊಟ್ಟರೆ ಕನ್ನಡ ಚಿತ್ರರಂಗ ಬರ್ತೀನಿ, ಎಷ್ಟು ಬೇಕೋ ಅಷ್ಟು ನಾನು ಆ್ಯಕ್ಟ್ ಮಾಡ್ತೀನಿ, ಮನೆಗೆ ಹೋಗ್ತೀನಿ. ನನ್ನ ಪ್ರೀತಿಸುವಂಥ ಕೋಟ್ಯಾಂತರ ಆತ್ಮಗಳಿದಾವೆ ಅಲ್ಲಿ. ಅಲ್ಲಿ ನಿನ್ನೆ ಆಡಿದಂಥ ಮಾತುಗಳನ್ನ ನಾನೇನಾದ್ರೂ ಎತ್ತಿರ ಬೆಂಕಿ ಎಸ್ದಂಗೆ ಅಲ್ವೇನ್ರಿ? ನನ್ನ ಒಕ್ಕಲಿತನಕ್ಕೆ ಮಾತಾಡಿದಾಗ ನಾನು ಸುಮ್ಮನೆ ಇದ್ದೀನಿ. ನೀನೊಬ್ಬ ಒಕ್ಕಲಿಗನ ಅಂತ ಕೇಳಿದ್ರು ಅವಾಗಲೂ ನಾನು ಸುಮ್ಮನೆ ಇದ್ದೀನಿ. ಅಲ್ಲಿ ಯಾರು ಬಂದಿದ್ದು, ಇಪ್ಪತ್ತು ಜನ ಹುಡುಗರು ಬಂದಿದ್ರು, ಉದ್ವೇಗ ಇತ್ತು ಅವರಲ್ಲಿ. ಸತ್ಯ ಒಪ್ಕೊಂತೀನಿ, ನಾನು ಓಡೋಗ್ಲಿಲ್ವಲ್ಲ, ಗಂಡಸ್ ಥರ ಕೂತಿದ್ದೆ ಮುಂದೆ, ಕುತ್ಕೊಂಡು ಎಕ್ಸ್ಪ್ಲೈನ್ ಮಾಡಿದ್ದೀನಿ ಅವ್ರಿಗೆ. ಕೇಳೋ ಸೌಜನ್ಯ ಇರಲಿಲ್ಲ. ನೂರು ಜನ ಕಿರಿಸ್ತಾ ಇರ್ಬೇಕಾದ್ರೆ ಒಬ್ಬ ಹೆಂಗ್ರಿ ಮಾತಾಡೋಕ್ಕಾಗ್ತದೆ? ಅದು ಕಾಗೆ ಆರಿಸ್ಬಿಟ್ಟ, ಎಸ್ಕೇಪ್ ಆಗ್ಬಿಟ್ಟ, ಓಡೋಗ್ಬಿಟ್ಟ, ಬುದ್ಧಿ ಕಲಿಸ್ಬಿಟ್ಟ. ನನಗೆ ಬುದ್ಧಿ ಕಲಿಸ್ಬೇಕಾಗಿರೋದು ರಾಘವೇಂದ್ರ ಸ್ವಾಮಿಗಳು, ನನಗೆ ಬುದ್ಧಿ ಕಲಿಸ್ಬೇಕಾಗಿರೋದು ಕನ್ನಡಿಗರು, ನನಗೆ ಬುದ್ಧಿ ಹೇಳಬೇಕಾಗಿರೋದು ನನ್ನ ಹೆತ್ತ ಜನ. ಯಾವ ಒಬ್ಬ ನಟ ಅವನ ಅಭಿಮಾನಿಗಳು ನನ್ನ ಹತ್ರ ಬರೋಕ್ಕಾಗೋದಿಲ್ಲ. ನಾನು ಇವತ್ತು ಹೇಳ್ತೀನಿ, ಔಟ್ರೇಟ್ ಆಗಿ ಹೇಳ್ತಾ ಇದ್ದೀನಿ, ನನ್ನ ಪಾಡಿಗೆ ನನ್ನ ಬಿಡಿ, ನನ್ನ ಪಾಡಿಗೆ ನಾನು ಕನ್ನಡದ ಕೆಲಸ ಮಾಡ್ತೀನಿ, ಕನ್ನಡದ ನಟನಾಗಿದ್ದೀನಿ. ಎಷ್ಟೋ ಜನ ಮಕ್ಕಳುಗಳು ಇವತ್ತು ನನ್ನ ಭಾವನೆನ ಅರ್ಥ ಮಾಡಿಕೊಂಡು ಅವರ ಕಷ್ಟ ಸುಖಕ್ಕೆ ನನ್ನಲ್ಲಿ ಸಲಹೆ ಕೇಳೋ ಥರ ಆಗಿದ್ದೀನಿ. ದಯವಿಟ್ಟು ನನ್ನನ್ನು ಈ ಥರ ಅವಮಾನ ಮಾಡೋದಕ್ಕೆ ಬರಬೇಡ್ರಿ. ನನ್ನ ಪಾಡಿಗೆ ನಾನು ಇನ್ನೂ ಹತ್ತಾರು ವರ್ಷ ಇಲ್ಲಿ ಕನ್ನಡದ ಕೆಲಸ ಮಾಡಬೇಕು ಅಂತ ಇದ್ದೀನಿ. ನನ್ನ ಮಸಿ ಬಳಿಬೇಡಿ ನೀವು. ನೀವೆಲ್ಲ ಕನ್ನಡ ಪ್ರಭ ಆಗಲಿ ಅಥವಾ ನಿಮ್ಮ ಸುವರ್ಣ ಟಿವಿ ಆಗಲಿ, ನೀವೆಲ್ಲ ನನ್ನ ಸ್ನೇಹಿತರಲ್ವಾ? ನೀವೆಲ್ಲ ನನ್ನ ಪ್ರೀತಿಸಲಿಲ್ವಾ? ಹೆಂಗ್ರಿ ಮನಸ್ಸು ಬರುತ್ತೆ ನಿಮಗೆ ನನ್ನ ಬಗ್ಗೆ ಈ ಥರ ಎಲ್ಲ ಬರೆಯೋದಕ್ಕೆ? I felt ashamed. Never do this. ಯಾರಿಗೂ ಕಾಕ ಹೊಡಿಬೇಡ್ರಿ. ಆಮೇಲೆ ಇಂಥ ಸ್ಥಿತಿಗತಿಗಳನ್ನ ನೀವು ಡೆವಲಪ್ ಮಾಡೋದಕ್ಕೆ ಹೋದ್ರಿ ಅಂದರೆ ರೌಡಿಸಮ್ ಸ್ಟಾರ್ಟ್ ಮಾಡ್ತಾರೆ ಇಂಡಸ್ಟ್ರಿನಲ್ಲಿ. ಎಲ್ಲ ನಟರುಗಳಿಗೂ ಎದುರಿಸಕ್ಕೆ ಸ್ಟಾರ್ಟ್ ಮಾಡ್ತಾರೆ. We have to stop it. ಇದು ರೌಡಿಸಮ್ ಸೆಂಟ್ರಲ್ ರೀ. ಇದ್ರೆ ಕೂತು ನಿಂತು ಮಾತಾಡಬೇಕು. ದೊಡ್ಡವರು ಚಿಕ್ಕವರು ಇದ್ದಾರೆ ಇಲ್ಲಿ. ಯಾಕೆ ಇವತ್ತು ನಾನು ಹೇಳ ಏನಾಗ್ತಾ ಇದೆ ಕನ್ನಡ ಸಿನಿಮಾ ರಂಗ? ಇವತ್ತು ಒಬ್ಬ ನಟನ ಸಿನಿಮಾ ಹಿಟ್ ಆಯ್ತು ಅಂದ್ರೆ ಇನ್ನೊಬ್ಬ ನಟ ಇನ್ನೊಂದು ಹುನ್ನಾರ ಮಾಡ್ತಾನೆ, ಇನ್ನೊಂದು ಥರ ಮಾಡ್ತಾರೆ. ಇಲ್ಲಿ ಏನಾಗಿದೆ ಅಂದ್ರೆ, ನಾವು ಬೆಳೆಯೋಣ, ನಾವೆಲ್ಲ ಕನ್ನಡದವರು, ನಮ್ಮ ಪಿಕ್ಚರ್ ಓಡ್ತಾ ಇದೆ ಅನ್ನೋ ಭಾವನೆ ಬಂದಿಲ್ಲ. ನಾನೊಬ್ಬನೇ ಓಡ್ಬೇಕು, ನಾನೊಬ್ಬನೇ ಬೆಳಿಬೇಕು, ನಾನೊಬ್ಬನೇ ಉದ್ಧಾರ ಆಗಬೇಕು, ಇನ್ಯಾರೂ ಬರ್ಕೂಡ್ದು ಅನ್ನೋ ಒಂದು ಸ್ಥಿತಿ ಬರ್ತಾ ಇದೆ. ಇದು ತಗೊಂಡು ಎಲ್ಲೋಗ್ತದೆ ಅನ್ನೋ ದರಿದ್ರ ರಾಜಕಾರಣಗಳಲ್ಲಿದೆ. ರೌಡಿಸಮ್ ಮಾಡುವಂಥದ್ದು, ಗೇರೋ ಮಾಡುವಂಥದ್ದು ಇನ್ನೊಂದು. ನಮಗೆ ಗೊತ್ತಿಲ್ವಾ? ನಮಗೆ ಜನ ಇಲ್ವಾ? ಬರೋದಿಲ್ವಾ ಗೆರವ್ ಮಾಡೋದಕ್ಕೆ? ಬರ್ತಾರೆ. ನಾನು ಅದಕ್ಕೆಲ್ಲ ಅಕ್ಸೆಪ್ಟ್ ಮಾಡೋಕೆ ಹೋಗೋದಿಲ್ಲ. ನಿಮ್ಮಲ್ಲಿ ನಾನು ವಿನಂತಿ ಮಾಡ್ತೀನಿ, ಎಲ್ಲ ನನ್ನ ಕನ್ನಡಿಗರ ತಂದೆ ತಾಯಿಗಳಿಗೆ ಹೇಳ್ತೀನಿ, ದಯಮಾಡಿ ಇಂಥ ವಿಚಾರಧಾರೆಗಳನ್ನ ಹಿರಿಯರಿಗೆ ಅಪಮಾನ ಮಾಡಿಸುವಂಥದ್ದನ್ನು ದಯವಿಟ್ಟು ಎನ್ಕರೇಜ್ ಮಾಡೋಕ್ಕೆ ಹೋಗಬೇಡಿ. ನೀವು ಯಾವತ್ತು ತಪ್ಪು ದಾರಿಗೆ ಹೋದವ್ರನ್ನ ತಿದ್ದಿ ತುಳಿಯುವಂಥ ಕೆಲಸಗಳನ್ನ ಮಾಡಬೇಕು. ನೀವು ಈ ಥರ ಎನ್ಕರೇಜ್ ಮಾಡಿಕೊಂಡು ಪೇಪರ್ಗಳಲ್ಲೆಲ್ಲ ಈ ಥರ ಎಲ್ಲ ಈ ದರಿದ್ರ ಆರ್ಟಿಕಲ್ನೆಲ್ಲ ಬರ್ಕೊಂಡು ನೀವು ಕಾಗೆ ಆರಿಸ್ಬಿಟ್ಟ, ಇನ್ನೊಂದು ಮಾಡ್ಬಿಟ್ಟ, ಮತ್ತೊಂದು ಮಾಡ್ಬಿಟ್ಟ ಅಂತ ನೀವು ಬರಿತಾ ಹೋದರೆ that means ನೀವು ಬೇರೆ ಕಡೆ ಒಂದು ಕುಚೇಷ್ಟನ ಎನ್ಕರೇಜ್ ಮಾಡ್ತಾ ಇದ್ದೀರಾ ಅಂತ ಆಯಿತು. ನೀವು ಟಿ ಆರ್ ಪಿಗೋಸ್ಕರ ಬೇರೆ ಏನೋ ಅವತಾರ ಮಾಡ್ತಾ ಇದ್ದೀರಾ ಅಂತ ಆಯಿತು. ಹೆದರಿಸ್ಬೇಡಿ.
ಯಾ ನಾವು ಯಾವಾಗ ತಪ್ಪು ಮಾಡ್ತೀವಲ್ಲ, ಕಳ್ತನ ಮಾಡ್ತೀವಿ, ಸುಳ್ಳು ಹೇಳ್ತೀವಿ, ಮೋಸ ಮಾಡ್ತೀವಿ, ಇನ್ನೊಬ್ರು ತಲೆ ಹೊಡಿತೀವಿ, ಮರ್ಡರ್ ಮಾಡ್ತೀವಿ ಅಂದಾಗ ನಾನು ನಿಮ್ಮ ಮುಂದೆ ನನ್ನ ಚಪ್ಪಲಿನ ಬಿಚ್ಚಿ ನೀಲ್ ಡೌನ್ ಮಾಡಿ ನಿಮಗೆ ಸಾರಿ ಕೇಳ್ತೀನಿ ನಾನು. ನಾನು ಹಂಗಲ್ಲ, ಅಪ್ಪನು ಹುಟ್ಟಿದ ಮಗ, ಕನ್ನಡ ಅಂತ ಬದುಕಿರೋನು. ನನ್ನ ಪಾಡಿಗೆ ನಾನು ನಾನಾಯ್ತು, ನನ್ನ ಬದುಕಾಯ್ತು, ನನ್ನ ಕನ್ನಡಿಗರಾಯ್ತು ಅಂತ ಇದ್ದೀನಿ ನಾನು. ನಮ್ಮ ಕನ್ನಡಿಗರು ಸತ್ತೋಗಿಲ್ಲ, ಬದುಕಿದ್ದಾರೆ, ನೆನಪಿಟ್ಕೊಳ್ಳಿ. ಈ ಥರ ಕೆಲಸ ಯಾವತ್ತೂ ಮಾಡಕ್ ಹೋಗ್ಬೇಡಿ. ಇದು ನನಗೆ ದುಃಖ ಆಗಿದ್ಯಾಕೆ, ಬೇಜಾರಾಗಿದ್ದು ಯಾಕೆ ಅಂದರೆ, you are insulting. ನನ್ನ ನಲವತ್ತು ವರ್ಷನ ಇನ್ಸಲ್ಟ್ ಮಾಡ್ತಾ ಇದ್ದೀರಿ. ನಲವತ್ತು ವರ್ಷ ಊಟ ಇಲ್ಲದೆ, ನಿದ್ರೆ ಇಲ್ಲದೆ ಚಾಪೆ ಹಾಸ್ಕೊಂಡು ಬೆಳೆದವ್ ನಾನು. ಸುಮ್ಮನೆ ಬಂದ್ಬಿಟ್ಟು ಜಾಲರ ಹೊಡ್ಕೊಂಡು ಬೆಳೆದವನಲ್ಲ ನಾನು, ತಲೆ ಹಿಡಿದು ಬೆಳೆದವನಲ್ಲ ನಾನು. ನಾನು ಕನ್ನಡಿಗರ ಚಪ್ಪಾಳೆ ತೊಗೊಂಡು ಬೆಳೆದವನು. ನೀವು ನನಗೆ ಅವಮಾನ ಮಾಡೋದು ಒಂದೇ, ನೀವು ಕನ್ನಡಿಗರಿಗೆ ಅವಮಾನ ಮಾಡೋದು ಒಂದೇ. ದಯವಿಟ್ಟು ವಿನಂತಿ ಮಾಡ್ತೀನಿ, ಈ ಥರ ಕುಚೇಷ್ಟೆ ಮಾತುಗಳನ್ನೆಲ್ಲ ಮಾತಾಡಬೇಡಿ. ನನಗೂ ಮಾತಾಡೋಕ್ಕೆ ಬರುತ್ತೆ, ನನ್ನ ಹತ್ರನೂ ಮಾಧ್ಯಮ ಇದೆ. ನಿಮಗೆ ಬಿಡಿಸಿ ಬಿಡಿಸಿ ಹೇಳಿದ್ದೀನಿ. ಅದು ಯಾರೋ ಒಬ್ಬ ವೆಬ್ ಡಿಸೈನರ್ ಬಗ್ಗೆ ಮಾತಾಡಿದನ್ನ ಕುಚೇಷ್ಟೆ ನಡೀತಾ ಇದೆ, ಬಿ ಕೇರ್ಫುಲ್, ಮಾತಾಡೋಕೆ ಹೋಗ್ಬೇಡಿ, ದಯಮಾಡಿ ಮಾತಾಡಬೇಡಿ. ಅಗಾಧವಾದ ಗೌರವ ಇದೆ ನನಗೆ. ಮಾಧ್ಯಮ ಅಂದರೆ ನನ್ನ ಬೆಳೆಸಿರೋದು ಮಾಧ್ಯಮ, ನೆನಪಲ್ಲಿಟ್ಕೊಳ್ಳಿ. ಮಾಧ್ಯಮ ಅಂದರೆ ಆ ಕಾಲದಲ್ಲಿ ಇದ್ರಲ್ಲ, ಬೆಳೆಸಿದ್ರಲ್ಲ ನನ್ನ ಮಾಧ್ಯಮ, ಹೋಗಿ ಅವ್ರನ್ನ ಭೇಟಿ ಮಾಡಿ, ಯಾವ ಥರ ಇತ್ತು ನಮ್ಮವರ ಸಂಬಂಧ ಅಂತ ಕೇಳಿ. ಯಾಕ್ರಿ ಈ ಥರ ಆಗ್ತಾ ಇದ್ರಿ, ಯಾಕೆ, why you people are behaving like this, it's not good. ಒಳ್ಳೇದಾಗೋದಿಲ್ಲ, ಒಳ್ಳೇದಾಗೋದಿಲ್ಲ. ನಾನು ಸತ್ಯ ಹೇಳ್ತೀನಿ. ನನ್ನ ಪಾಡಿಗೆ ನಾನು ದೇವರಲ್ಲಿ ನೆಮ್ಮದಿಯಾಗಿ ಧನ್ಯವಾದ ಹೇಳ್ಕೊಂಡು ಆರಾಮಾಗಿ ಆನಂದವಾಗಿ ರಾಯರ ಸ್ಮರಣೆ ಮಾಡ್ಕೊಂಡು ಬದುಕ್ತಾ ಇದ್ದೀನಿ. ಇನ್ನೆರಡು ವರ್ಷ ಹೋದರೆ ಅರವತ್ತು ವರ್ಷ ಆಗ್ತದೆ. ಬೇಕಾ? ನಿಮ್ಮ ಅಪ್ಪ ಅಮ್ಮ ಇಲ್ವಾ ನನ್ನ ವಯಸ್ಸವನು, ಅವ್ರಿಗೆ ಅವಮಾನ ಮಾಡ್ತೀರೇನ್ರಿ ಈ ಥರ? Very bad, very bad. I never expected this. Don't do this. ಮತ್ತೊಮ್ಮೆ ಹೇಳ್ತೀನಿ, ಹೊಸ ದಿಗಂತ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆ ಪತ್ರಿಕೆ ಬಗ್ಗೆ ಮಾತಾಡ್ತೀನಿ ನಾನು ಇನ್ಮೇಲೆ. ನಾನೊಬ್ಬ ಆರ್ ಎಸ್ ಎಸ್ ಕಾರ್ಯಕರ್ತ ರೀ, ದೇಶ ಸೇವೆ ಮಾಡುವಂಥ ಒಂದು ಸಂಘಟನೆ ಕಾರ್ಯಕರ್ತ ನಾನು, ಮಾತಾಡ್ತೀನಿ. ನಿಮಗೆ ಅದು ಬೇಜಾರಿತ್ತು ಅಂದರೆ ದಯವಿಟ್ಟು ಅದರಲ್ಲೂ ಬೈರಿ ನನ್ನ, ನಂಗೆ ಬೇಜಾರಿಲ್ಲ. ಇನ್ನು ಮುಂದೆ ನನ್ನ ಯಾವ ವಿಚಾರಧಾರೆಗೂ ನಾನು ಇನ್ಮೇಲೆ ಬರೋದಿಲ್ಲ. ನನಗೆ ಸಾಕು. ನನಗೇನಾದ್ರು ಅನ್ನಿಸ್ಬೇಕು ಅಂದರೆ ಕನ್ನಡಿಗರ ನನ್ನ ಮೇಲೆ ನಂಬಿಕೆ ಇದ್ದರೆ ನನ್ನ ಮಾಧ್ಯಮದ ಮುಖಾಂತರ I will tell, I will tell, ನಾನು ತಿಳಿಸ್ತೀನಿ. ದಯವಿಟ್ಟು ಇಂಥ ರೌಡಿಸಮ್ ಮಾಡೋಕ್ಕೆ ಹೋಗಬೇಡಿ. ಇದು ಕನ್ನಡ ಚಿತ್ರರಂಗ ಹಾಳಾಗೋಗ್ತಾ ಇದೆ, ಸರ್ವನಾಶ ಆಗ್ತಾ ಇದೆ. ಇವತ್ತು ಹೇಳ್ತೀನಿ ಕೇಳಿ, ಮೂರು ದಿನ ಬರ್ತಾ ಇದಾರಲ್ಲ ಜನ ಥಿಯೇಟ್ರ್ ಮುಂದೆ, ಅದಲ್ಲ ರೀ ಜೀವನ. ಒಬ್ಬೊಬ್ಬ ಪ್ರೊಡ್ಯೂಸರ್ ಬರ್ತಾ ಇದ್ದಾನೆ, ಸೂಸೈಡ್ ಮಾಡ್ಕೊಂತಾ ಇದ್ದಾನೆ. ಅದನ್ನ ಮುಂದೆ ನೀವೇ ನೋಡ್ತೀರಾ, ನಿಮಗೆ ಗೊತ್ತಾಗ್ತದೆ ಆ ಹಣೆ ಬರ. ಯಾವ್ದ್ರಿ ಇದು ಬೂಟಾಟಿಕೆ ಸ್ಟಾರ್ಡಮ್ ಆಕ್ಟಿವಿಟೀಸ್ ಎಲ್ಲ ಮಾಡಿಕೊಂಡು. ನನಗಿಲ್ವೇನ್ರಿ ಅಭಿಮಾನಿ ಸಂಘ? ನೂರ ಅರವತ್ತೇಳು ಸಂಘ ಇದೆ ರೀ, ಕಣ್ಣಲ್ಲಿ ನೀರು ಹಾಕ್ತಿದ್ದಾರೆ. ನಾನು ಎಲ್ಲರಿಗೂ ಫೋನ್ ಮಾಡಿ ಹೇಳ್ತೀನಿ, ನೀವು ಯಾರು ಕೂಡ ಪ್ರತಿಕ್ರಿಯಿಸಬಾರ್ದು, ಇದು ತಿಳಿದೇ ಆಗಿರುವಂಥದ್ದು. ಮಾತಾಡ್ತೀನಿ, ತಿಳಿಸ್ತೀನಿ ಅಂತ ನಿನ್ನೆ ರಾತ್ರಿ ಎಲ್ಲ ಫೋನಲ್ಲಿ ಮಾತಾಡಿ ಮಾತಾಡಿದ್ದಾರೆ. ನಾನೆಲ್ಲ ಬಂದು ಹೇಳಲ್ಲ ನಿಮಗೆ. Being an actor, should I come every day and sit in front of your T V? ನಿಮ್ಮ ಟಿ ವಿಲಿ ಕೂತ್ಕೊಂಡು ಬಾಯಿ ಬಡ್ಕೊಳ್ಳ ನಾನು ಬಂದು? ಏನಕ್ಕೆ ಬರಲಿ ನಾನು? ನಾನು ಬರೋದಿಲ್ಲ. ಇಡೀ ಕರ್ನಾಟಕ ಜನತೆ ಗೊತ್ತಿದೆ ನಾನೇನಂತ. ಭಾಳ ಪರಿಶುದ್ಧವಾಗಿ ಬದುಕಿದ್ವಿ ಈ ಸಮಾಜದಲ್ಲಿ ನಾವು. ನಾನು ರೀ ಒಕ್ಕಲಿಗ ಮನೆತನದಲ್ಲಿ ಬಂದವನ್ ರೀ, ತಿನ್ನಕ್ಕೆ ಅನ್ನ ಇಲ್ಲದೆ ಗೋಣಿಚೀಲ ಹಾಸ್ಕೊಂಡು ಬಂದು ಕಷ್ಟಪಟ್ಟು ನಾನು ನಲವತ್ತು ವರ್ಷಗಳ ಕಾಲ ನೂರೈವತ್ತು ಸಿನಿಮಾ ಮಾಡಿದ್ದೀನಿ. ನಾನು ಇಪ್ಪತ್ತೊಂಬತ್ತು ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದೀನಿ, ಎರಡು ಬಾರಿ ಶಾಸಕ ಆಗಿದ್ದೀನಿ. ಎಲ್ಲೂ ಕೂಡ ಹಲ್ಕಟ್ ಕೆಲಸ ಮಾಡಿಲ್ಲ, ಲೋಫರ್ ಕೆಲಸ ಮಾಡಿಲ್ಲ, ತಲೆ ಹಿಡಿದಿಲ್ಲ, ಕಳ್ತನ ಮಾಡಿಲ್ಲ, ಲಂಚ ತಗೊಂಡಿಲ್ಲ, ಪ್ರಾಮಾಣಿಕವಾಗಿದ್ದೀನಿ. ಇದಕ್ಕೆ ಬೃಂದಾವನದಲ್ಲಿರೋ ರಾಯರ ಸಾಕ್ಷಿ, ಕನ್ನಡಿಗರ ಸಾಕ್ಷಿ. Never do this friends. ನಂಗೆ ಇಷ್ಟ ಆಗಲಿಲ್ಲ ಇದು, ಭಾಳ ನೋವಾಯಿತು. ನನ್ನ ಹೆಂಡತಿ ಭಾಳ ರಿಕ್ವೆಸ್ಟ್ ಮಾಡಿದ್ಲು, ನೋ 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 ಎಕ್ಸೈಟ್ ಆಗಬೇಡಿ, ಮಾತಾಡಬೇಡಿ ಅಂತ. ನನ್ನ ಹೆಂಡತಿಗೆ ಹೇಳಿದೆ, ನೀವು ಇದರಲ್ಲಿ ಇನ್ವಾಲ್ವ್ ಆಗಬಾರ್ದು ಅಂತ ಹೇಳಿ ನಾನು ಮಾತಾಡ್ತಾ ಇದ್ದೀನಿ. ದಯವಿಟ್ಟು ಕ್ಷಮಿಸಿ, ನಾನು ತುಂಬ ಹರ್ಟ್ ಆಗಿದೆ. ತುಂಬ ದೊಡ್ಡ ಇತಿಹಾಸ ಇರುವಂತಹ ಕನ್ನಡಪ್ರಭ ಪತ್ರಿಕೆ ಘನವಾದ ವಿಚಾರ ಬರಬೇಕು, ಸಮಾಜ ತಿದ್ದುವಂಥ ವಿಚಾರ ಬರಬೇಕು, ರೈತರ ಸಮಸ್ಯೆ ಬರಬೇಕು, ಒಂದು ಸಮಾಜ ಸ್ವಾಸ್ಥಾನ ಕೆಡಿಸ್ತಾ ಇರೋವ್ರ ವಿರುದ್ಧ ಧ್ವನಿ ಬರಬೇಕು. ರೌಡಿಸಮ್ ಮಾಡೋದು, ಇಪ್ಪತ್ತು ಜನ ಬಂದು ಗೇರಾವ್ ಮಾಡೋದು ನಿಮಗೆ ಅದೊಂಥರ ತಮಾಷೆಯಾಗಿ ಕಾಣ್ತಿದ್ಯಾ, ಆನಂದವಾಗಿ ಕಾಣ್ತಾ ಇದೆಯಾ? ನನಗೆ ಹ್ಞೂ ಅನ್ನಿ, ನಾನು ದಿನ ರೋಡಲ್ಲೇ ನಿಂತಿರ್ತೀನಿ ಸಾವಿರಾರು ಜನ ಕಟ್ಕೊಂಡು, ಇದೆಲ್ಲ ಒಂದು ದಿನನ? I will never I I will never do that mistake. It shouldn't happen. ಇದು ಯಾರ್ಯಾರೋ ಸ್ಟಾರ್ಗಳಿಗೆಲ್ಲ ತಂದಿಕ್ಬಿಟ್ಟು ತಮಾಷೆ ನೋಡೋದು, ಮಜಾ ತೊಗೊಳೋದು ಎಲ್ಲ ಬಿಟ್ಟು ಬಿಡಿ. ಇದು ವರ್ಕೌಟ್ ಆಗೋದಿಲ್ಲ, ಜನಕ್ಕೆ ಗೊತ್ತಾಗ್ತದೆ. They will know one day, one day they will know, one day they will know. ದಯವಿಟ್ಟು ಬೇಡಿ. ನಾನು ಪೂಜೆ ಮಾಡಿ ನಗ್ನಗ್ತಾ ಶೂಟಿಂಗ್ ಹೋಗೋಣ ಅಂತ ಇದೆ. You hurted me. ನಿಮ್ಮ ಬರವಣಿಗೆನ ನೋಡಿ ನಂಗೆ ತುಂಬ ಹರ್ಟ್ ಆಯಿತು. ಕಾಗೆ ಹಾರಿಸ್ತೀನಿ ನಾನು, ಓಡೋಗ್ತೀನಿ ನಾನು, ಜಿಂದಗಿನಲ್ಲಿ ಓಡೋಗಲ್ಲ. ಅಪ್ಪನ ಹುಟ್ಟಿದ ಮಗ, ನಮ್ಮಪ್ಪನ ಹೆಸರು ಶಿವಲಿಂಗೇಗೌಡ, ತುರುವೇಕೆರೆ ತಾಲೂಕ್, ಮೈಸಂದ್ರ ಹೋಬಳಿ, ಆನಡ್ಗು ಗ್ರಾಮ. ಆ ಅಪ್ಪನ ಹುಟ್ಟಿದ ಮಗ, ನಾನು ಎಲ್ಲೂ ಓಡಾಗಲ್ಲ. I know how to handle everything. Thank you, ನಮಸ್ಕಾರ, ಗಾಡ್ ಬ್ಲೆಸ್ you.